ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಉತ್ತರ ಪ್ರದೇಶದ ನೋಯ್ಡಾದಲ್ಲಿ ಎರಡ್ ಸಾವಿರದ ಐದು ಮತ್ತು ಎರಡ್ ಸಾವಿರದ ಆರರ ಅವಧಿಯಲ್ಲಿ ನಡೆದಂಥ ನಿಠಾರಿ ಸರಣಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದ ಕೊನೆಯ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಮಂಗಳವಾರ ಸುರೇಂದ್ರ ಕೋಲಿಯನ್ನ ಖುಲಾಸೆಗೊಳಿಸಿದೆ. ಈ ಮೂಲಕ ಸುರೇಂದ್ರ ಕೋಲಿ ಸಲ್ಲಿಸಿದಂಥ ಕ್ಯುರೇಟಿವ್ ಅರ್ಜಿಯನ್ನ ನ್ಯಾಯಾಲಯ ಅನುಮತಿಸಿದೆ. ಹದಿನೈದು ವರ್ಷದ ಬಾಲಕಿಯ ಹತ್ಯೆಗೆ ಸಂಬಂಧಿಸಿದ ಕೋಲಿಗೆ ವಿಧಿಸಿದ ಶಿಕ್ಷೆಯನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿತ್ತು. ಆದರೆ ಅಲಹಾಬಾದ್ ಹೈಕೋರ್ಟ್ ಕೋಲಿ ವಿರುದ್ಧದ ಉಳಿದ ಹನ್ನೆರಡು ಪ್ರಕರಣಗಳಲ್ಲಿ ಕೋಲಿಯನ್ನ ಖುಲಾಸೆಗೊಳಿಸಿತ್ತು. ಇದಾದ ನಂತರ ಮರುಪರಿಶೀಲನಾ ಅರ್ಜಿಯನ್ನ ವಜಾ ಮಾಡಿದ ನಂತರ ಸಲ್ಲಿಸಲಾಗುವಂತಹ ಕ್ಯುರೇಟಿವ್ ಅರ್ಜಿಯನ್ನ ಕೋಲಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ. ಮುಖ್ಯ ನ್ಯಾಯಮೂರ್ತಿ ಅಂದ್ರೆ ಸಿಜೆಐ ಬಿ ಆರ್ ಗವಾಯಿ, ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ನ್ಯಾಯಮೂರ್ತಿ ವಿಕ್ರಮ್ ಸಾತ್ ಅವರ ಪೀಠ ಇಂದು ಕೋಲಿಯನ್ನ ಖುಲಾಸೆಗೊಳಿಸಿದ್ದು ಕೊನೆಯ ಪ್ರಕರಣದಲ್ಲಿ ಶಿಕ್ಷೆಯನ್ನ ರದ್ದು ಮಾಡಿದೆ. ಅರ್ಜಿದಾರನನ್ನ ಆರೋಪಿಗಳಿಂದ ಮುಕ್ತಗೊಳಿಸಲಾಗಿದೆ, ಅರ್ಜಿದಾರನನ್ನ ತಕ್ಷಣವೇ ಬಿಡುಗಡೆ ಮಾಡಲಾಗತ್ತೆ ಅಂತ ತೀರ್ಪು ನೀಡುವಾಗ ನ್ಯಾಯಮೂರ್ತಿ ನಾಥ್ ಹೇಳಿದ್ದಾರೆ. ಅಕ್ಟೋಬರ್ ಏಳಕ್ಕೆ ಕೋಲಿಯ ಕ್ಯುರೇಟಿವ್ ಅರ್ಜಿಯ ವಿಚಾರಣೆಯ ಸಂದರ್ಭದಲ್ಲಿ ಹೇಳಿಕೆ ಮತ್ತು ಅಡುಗೆಗೆ ಬಳಸಿದಂತಹ ಚಾಕುವನ್ನ ವಶಪಡಿಸಿಕೊಂಡ ಆಧಾರದ ಮೇಲೆ ಶಿಕ್ಷೆ ವಿಧಿಸಲಾಗಿದೆ ಅಂತ ನ್ಯಾಯಾಲಯ ಹೇಳಿತು. ಹಾಗೇನೆ ಉಳಿದ ಪ್ರಕರಣಗಳಲ್ಲಿ ಖುಲಾಸೆಯಾಗಿರೋದ್ರಿಂದ ಈ ಅಸಂಗತ ಪರಿಸ್ಥಿತಿ ಉದ್ಭವಿಸಿದೆ ಅಂತಾನೂ ಹೇಳಿತು. ಹಾಗಾದ್ರೆ ಏನಿದು ನಿಠಾರಿ ಹತ್ಯಾಕಾಂಡ? ಎರಡ್ ಸಾವಿರದ ಆರರ ಡಿಸೆಂಬರ್ನಲ್ಲಿ ನೋಯ್ಡಾದ ನಿಠಾರಿ ಗ್ರಾಮದ ಮನೆಯೊಂದರ ಚರಂಡಿಯಲ್ಲಿ ಹಲವು ಮಕ್ಕಳು, ಯುವತಿಯರ ಅಸ್ಥಿಪಂಜರಗಳು ಪತ್ತೆಯಾದಾಗ ಈ ಹತ್ಯಾಕಾಂಡ ಬೆಳಕಿಗೆ ಬರುತ್ತೆ. ಎರಡ್ ಸಾವಿರದ ನಾಲ್ಕು ಮತ್ತು ಎರಡ್ ಸಾವಿರದ ಆರರ ನಡುವೆ ನಿಠಾರಿ ಹತ್ಯಾಕಾಂಡ ಸಂಭವಿಸಿದೆ ಅಂತ ಹೇಳಲಾಗಿದ್ದು, ದೇಶವನ್ನೇ ಬೆಚ್ಚಿ ಬೀಳಿಸಿದ ಪ್ರಕರಣ ಇದಾಗಿತ್ತು. ಬಂಗಲೆಯ ಮಾಲೀಕ ಮಣಿಂದರ್ ಸಿಂಗ್ ಪಂದೇರ್ ಮತ್ತು ಆತನ ಮನೆ ಕೆಲಸಗಾರ ಸುರೇಂದ್ರ ಕೋಲಿ ಮಕ್ಕಳನ್ನ, ಯುವತಿಯನ್ನ ಬಂಗಲೆಗೆ ಕರೆತಂದು ಎಸಗಿ ಕೊಂದು ಮೃತದೇಹಗಳನ್ನ ಛಿದ್ರಗೊಳಿಸಿ ಚರಂಡಿಯಲ್ಲಿ ಎಸಿತಾ ಇದ್ರು ಅಂತ ಆರೋಪಿಸಲಾಗಿತ್ತು. ಒಟ್ಟು ಹತ್ತೊಂಬತ್ತು ಪ್ರಕರಣಗಳನ್ನ ದಾಖಲಿಸಲಾಗಿತ್ತು. ಆದರೆ ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಸಿಬಿಐ ಮೂರು ಪ್ರಕರಣಗಳನ್ನ ಕೊನೆಗೊಳಿಸುತ್ತೆ. ಇದಾದ ನಂತರ ಕೆಳ ನ್ಯಾಯಾಲಯಗಳು ಒಟ್ಟು ಹನ್ನೆರಡು ಪ್ರಕರಣಗಳಲ್ಲಿ ಕೋಲಿಯನ್ನ ಮತ್ತು ಒಂದು ಕೆಲವು ಪ್ರಕರಣದಲ್ಲಿ ಪಂಧೇರ್ನನ್ನ ತಪ್ಪಿತಸ್ಥರು ಅಂತ ಪರಿಗಣಿಸಿ ಮರಣದಂಡನೆಯನ್ನ ವಿಧಿಸಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಲ್ಲಿ ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಎಲ್ಲಾ ಪ್ರಕರಣಗಳಲ್ಲಿ ಸುರೇಂದ್ರ ಕೋಲಿ ಮತ್ತು ಪಂಧೇರ್ನನ್ನ ಅಲಹಾಬಾದ್ ಹೈಕೋರ್ಟ್ ಖುಲಾಸೆ ಮಾಡತ್ತೆ. ಸೊ ಈ ಆದೇಶವನ್ನ ಪ್ರಶ್ನಿಸಿ ಸಿಬಿಐ ಮತ್ತು ಉತ್ತರ ಪ್ರದೇಶ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಜುಲೈನಲ್ಲಿ ಉನ್ನತ ನ್ಯಾಯಾಲಯ ಹೈಕೋರ್ಟ್ ತೀರ್ಪನ್ನ ಎತ್ತಿ ಹಿಡಿದು ಮೇಲ್ಮನವಿಗಳನ್ನ ವಜಾಗೊಳಿಸುತ್ತೆ. ಇದೀಗ ಕೊನೆಯ ಒಂದು ಪ್ರಕರಣದಲ್ಲೂ ಸಹ ಸಾಕ್ಷ್ಯಾಧಾರ ಕೊರತೆಯಿಂದ ಕೋಲಿಯನ್ನ ಖುಲಾಸೆಗೊಳಿಸಲಾಗಿದೆ. ಸೊ ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಆರೋಪಿಗಳು ಖುಲಾಸೆಗೊಂಡಿದ್ರು ಸಹ ಈ ಪ್ರಕರಣ ದೇಶದ ಅಪರಾಧ ಇತಿಹಾಸದಲ್ಲಿ ಅತ್ಯಂತ ಘೋರ ಮತ್ತು ರಹಸ್ಯಮಯ ಘಟನೆಗಳಲ್ಲಿ ಒಂದಾಗಿ ಉಳ್ಕೊಳ್ಳುತ್ತೆ ಈಗ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.